ನಾವು ಮಹರ್ಷಿ ಗುರುಜಿ ಅಲ್ಲಿಂದ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಟೀ ಟೈಮ್ ಆಯ್ತಲ್ವಾ, ಸೊ ನಾವಿಲ್ಲೆಲ್ಲ ಟೀ ಕುಡಿಯೋಣ ಅಂತ ಇಲ್ಲಿ ಬಂದ್ವಿ. ಸೊ ಟೀ ಮತ್ತು ಈರುಳ್ಳಿ ಬಜ್ಜಿ, ಈರುಳ್ಳಿ ಪಕೋಡ, ಈರುಳ್ಳಿ ಪಕೋಡ, ಟೀ. ಓಕೆ.
ಕಟ್ಟಿಟ್ಟಿದ್ದಾರೆ ಬ್ರೆಡ್.
ನಾವು ಮಠದಿಂದ ಮನೆಗೆ ಹೋಗ್ಬೇಕಾದ್ರೆ ಟೀ ಕುಡಿಬೇಕನ್ನಿಸ್ತು. ಟೀ ಕುಡಿಬೇಕನ್ನಿಸ್ತು ಅನ್ನೋದ್ಕಿಂತ ಟೀ ಟೈಮ್ ಆಯಿತು. ಸೊ ನಾವಿಲ್ಲಿ ಉಡುಪಿ ಹೋಟೆಲಲ್ಲಿ ಟೀ ಕುಡಿಯೋಕೆ ಬಂದ್ವಿ. ಟೀ ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಏನು ಬೇಕು, ಬರೀ ಟೀ ಕುಡಿದ್ರೆ ಚೆನ್ನಾಗಿರಲ್ವಲ್ಲ. ಸೊ ಹಾಗಾಗಿ ನಾವು ಈರುಳ್ಳಿ ಪಕೋಡ ಹೇಳಿದ್ದೀವಿ. ಈರುಳ್ಳಿ ಪಕೋಡ ಕೂಡ ತುಂಬ ಚೆನ್ನಾಗಿದೆ. ಹಲೋ, ನಮಸ್ಕಾರ ಸರ್. ನಾವು ವಿದ್ಯಾ ಹೆಬ್ಬಾರ್ ಅಂತ, Vidya creations YouTube channel ಸ್ವಾಗತ ನಿಮಗೆ.
ನಮಸ್ತೆ ನಮಸ್ತೆ. ಹಾಂ
ಇದು ಹೋಟೆಲ್ ಎಷ್ಟು ವರ್ಷ ಆಯ್ತು ನೀವು ಸ್ಟಾರ್ಟ್ ಮಾಡಿ?
ಮ್ಯಾಮ್, ಇವಾಗ ಏರಿಯಾದಲ್ಲಿ 20 ಇಯರ್ಸ್ ಆಯಿತು. ಬಟ್ ಈ ಔಟ್ಲೆಟ್ ಆಗಿ 8 years running.
20 80 years ಆಯ್ತು.
8 years running. ಒಂದು 5 ಬ್ರಾಂಚಸ್ ಇದೆ.
5 ಬ್ರಾಂಚಸ್ ಇದೆ.
ಇದೆ.
ಎಲ್ಲೆಲ್ಲಿದೆ ಸರ್?
ಸಂಜಯ್ ನಗರ, ಹೆಸರುಘಟ್ಟ, ಆಮೇಲೆ ಜಕ್ಕೂರಲ್ಲಿ ಒಂದು, ಇದೊಂದು, ಆಮೇಲೆ ಮಿಡಲ್ ಇನ್ನೊಂದು ಬೇರೆ ಹೆಸರಲ್ಲಿದೆ ಚಿಕ್ಕದಿದೆ.
ಸಂಜಯ್ ನಗರ, ಓಕೆ. ಹಾಂ, ವಾವ್, ಸೂಪರ್. ನೀವು ಎಷ್ಟು ನಿಮ್ಮ ಏಜ್ ಕೇಳಬಾರ್ದು, ಆದರೂ ನೋಡೋಕ್ಕೆ ಚಿಕ್ಕವರೇ ಇಷ್ಟೆಲ್ಲ ಸಾಧನೆ ಮಾಡಿದ್ರಂದ್ರೆ ತುಂಬಾನೇ ಖುಷಿ ಅನಿಸುತ್ತೆ.
ಇಲ್ಲ, ಈ ಪಾರ್ಟ್ನರ್ಸು ಇದ್ದೀವಿ.
ಇರ್ಲಿ, ಏನೇ ಆದರೂ ಅದು ನಿಮ್ದು ಒಂದು ದೊಡ್ಡ ಮನಸ್ಸತ್ತೆ.
ಹಾಂ
ನೀವು ಪಾರ್ಟ್ನರ್ಸ್ ಎಲ್ಲ ತಗೊಂಡ್ಬಿಟ್ಟು ಮಾಡ್ತಾ ಇದ್ದೀರಾ ಅಂದ್ರೆ ಅದು ನಿಮ್ ದೊಡ್ಡ ಮನಸ್ಸು. ಸೊ ಎಲ್ಲಾರು ಕೂಡಿ ಬೆಳ್ಕೊಂಡು ಹೋಗೋಣ ಅನ್ನೋ ಒಂದು ಭಾವನೆ ಇದೆ. ನಮ್ದು ಚಾನಲ್ ಉದ್ದೇಶನೂ ಅದೇ, ಬೆಳೆಯೋಣ ಬೆಳೆಸೋಣ ಅನ್ನೋದೇ ಒಂದು ಕಾರ್ಯಕ್ರಮ ನಮ್ ಕಾನ್ಸೆಪ್ಟ್ ಇಟ್ಕೊಂಡು ನಾವ್ ಎಲ್ಲ ಕಡೆ ಮಾಡ್ತಾ ಇದ್ದೀವಿ.
ಹಾಂ
ಸೊ ಹಾಗಾಗಿ ನಾನು ಇಲ್ಲಿ ನಾವು ಮಠಕ್ಕೆ ಹೋಗಿದ್ವಲ್ಲ, ಆನಂದ್ ಗುರೂಜಿ ಮಠಕ್ಕೆ ಹೋಗಿದ್ವಿ.
ಹಾಂ ಹಾಂ
ಅಲ್ಲಿ ದರ್ಶನ ಮಾಡ್ಕೊಂಡು ಬರ್ತಾ ಟೀ ಕುಡಿಯೋಣ ಅಂತ ಟೀ ಟೈಮ್ ಆಯ್ತು. ಕಾಣಿಸ್ತು ಇಲ್ಲೇ ಹೋಗೋಣ ಅಂತ ಒಳಗಡೆ ಬಂದ್ವಿ.
ಹಾಂ
ತುಂಬಾ ಖುಷಿ ಆಯ್ತು. ಎಲ್ಲ ಕ್ಲೀನ್ ಇದೆ, ತುಂಬಾ ಸ್ನ್ಯಾಕ್ಸ್ ಎಲ್ಲ ನೋಡಿದ್ವಿ. ಟೀ ಕೂಡ ತುಂಬಾ ಚೆನ್ನಾಗಿದೆ, ನಾವು ಟೀ ಕುಡ್ದಿದ್ವಿ. ಸೊ ನಿಮ್ಗೆ ಇಲ್ಲಿ ಹೇಗ್ ಅನ್ಸುತ್ತೆ ಅಂದ್ರೆ, ಇಲ್ಲಿ ಈ ರೋಡಿಂದ ಮಾಡಿದ್ ಹೇಗ್ ಅನ್ಸುತ್ತೆ ನಿಮ್ಗೆ?
ಮ್ಯಾಮ್ ಏನು?
ಈ ರೋಡಲ್ಲಿ ನೀವು ಹೋಟೆಲ್ ಮಾಡಿದ್ರಲ್ವಾ?
ಇಲ್ಲ ಇಲ್ಲ, ನಾವು ಮಾಡಿದ್ದು ಒಳ್ಳೆ ಕಾನ್ಸೆಪ್ಟು.
ಹಾ,
ನಾವು ಮಾಡುವಾಗ ಅಂಥ ಇಂಪ್ರೂವ್ಮೆಂಟ್ ಇರಲಿಲ್ಲ. ಬಟ್ ಆಮೇಲೆ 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 ಬರ್ತಾ ತುಂಬ ಗ್ರೋ ಆಯ್ತು ನಮಗೆ, ತುಂಬ ಗ್ರೋತ್ ಆಯಿತು. ಬಿಸ್ನೆಸ್ಸು ಚೆನ್ನಾಗಿದೆ. ನಮ್ಮಲ್ಲಿ ಸ್ಪೆಷಲ್ ಅಂದರೆ ವಡ ತುಂಬ ಸ್ಪೆಷಲ್ಲು, ಉದ್ದಿನ ವಡ.
ಯಾವ ವಡ ಸರ್? ಉದ್ದಿನ ವಡ ಸ್ಪೆಷಲ್
ಹಾಂ, ಉದ್ದಿನ ವಡ ತುಂಬ special, masala dosa and coffee.
ಕಾಫಿ ಟೀ ಅಂತೂ ಫಸ್ಟ್ ಕ್ಲಾಸ್ ಇದೆ, ನಾವು ಟೇಸ್ಟ್ ಮಾಡಾಯ್ತಲ್ಲ, ತುಂಬ ಚೆನ್ನಾಗಿದೆ.
ಕಾಫಿ ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ನೀವು ಟ್ರೈ ಮಾಡ್ಬೋದು. ಮತ್ತೆ ಇನ್ನೇನಂತ ಹೇಳಿದ್ರೆ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡೋದು ಏನಂತ ಹೇಳಿದ್ರೆ ಹೈಜೀನ್ ಬಗ್ಗೆ.
ಹೈಜೀನ್ ಇಲ್ಲ, ನಾನು ನೋಡಿದೆ ಸರ್, ಹೋಟೆಲ್ ಎಲ್ಲ ಫುಲ್ ಆಟಾಡ್ಕೊಂಡೇ ನೋಡಿದೆ.
ಹೈಜೀನ್ ಬಗ್ಗೆ. ಹಾಂ ಹಾಂ ಹಾಂ
ತುಂಬಾ ಕ್ಲೀನ್, ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ, ಅದರದ್ದು ಒಂದು ಮಾತಿಲ್ಲ.
ಹೌದು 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 ಹೌದು.
ಆಮೇಲೆ ನೀವು ವೀಕ್ಷಕರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೀರಾ?
ಬನ್ನಿ, ತಿನ್ನಿ, ಎಂಜಾಯ್ ಮಾಡಿ.
Yes, correct. Okay, thank you sir, thank you so much.
<laughs> ಹೌದು, ನಮ್ಮಲ್ಲಿ ಕೈಲಿ ಏನಾಗುತ್ತೋ ಅಷ್ಟು ಸರ್ವಿಸ್ ಕೊಡ್ತೀವಿ ನಿಮಗೆ, ಚೆನ್ನಾಗಿ ಸರ್ವಿಸ್ ಕೊಡ್ತೀವಿ.
ಇಲ್ಲ, ತುಂಬ ಚೆನ್ನಾಗಿದೆ ಸರ್ವಿಸ್.
ಹೌದೌದು. ಹಾಂ ಹಾಂ. ಇಲ್ಲೂ ಇಬ್ಬರು ಪಾರ್ಟ್ನರ್ ಇದ್ದೀವಿ ಇಲ್ಲೂ ಕೂಡ.
Thank
ಹಾಂ, ಎಲ್ಲ ಕಡೆ ಇಲ್ಲ ಅವರಿಲ್ಲ.
ಅದು ಯಾರು ಇವಾಗಿದ್ದಾರೆ ನಿಮ್ಮ ಜೊತೆಗಿದ್ದಾರೆ ಅವರು?
Thank you, ಧನ್ಯವಾದಗಳು.
Okay, thank you sir. ನೀವು ಇಲ್ಲಿ ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ ಈ ಹೋಟೆಲ್ಗೆ?
ನಾನು ಆಲ್ಮೋಸ್ಟ್ ಒಂದು 2 ಇಯರ್ಸಿಂದ ಈ ರೆಸ್ಟೋರೆಂಟಿಗೆ ಬರ್ತಾ ಇದ್ದೀನಿ.
ಇಲ್ಲಿ ಏನು ಇಷ್ಟಪಡ್ತೀರಾ ನೀವು?
ನಾನಿಲ್ಲಿ ರವಾ ದೋಸೆ ತುಂಬ ಇಷ್ಟಪಡ್ತೀನಿ.
ರವೆ ದೋಸೆ. ಓ, ದೋಸೆ ಇದೆ, ನಮ್ಗೆ ಗೊತ್ತಾಗಿಲ್ಲ.
ಹೌದು, ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ.
ಓಕೆ,
ಮತ್ತು ಟೀ ಕಾಫಿ ನಾನು ರೆಗ್ಯುಲರ್ ಇಲ್ಲೇ ಬರ್ತೀನಿ. ಆಮೇಲೆ ಯೂಶ್ವಲಿ ವೀಕೆಂಡ್ಸ್ಗೆ ಇವ್ರದ್ದು ಸ್ಪೆಷಲ್ ಇರುತ್ತೆ, ಸುಕ್ಕಿನುಂಡೆ ಅಂತ ಮಾಡ್ತಾರೆ, ಆಮೇಲೆ ಕಾಯಿ ಕಡುಬು ಅಂತ ಮಾಡ್ತಾರೆ. ಸೊ ತುಂಬ ಹಾಲ್ ಬಾಯ್ ಮಾಡ್ತಾರೆ, ರಾಗಿ ಹಾಲ್ ಬಾಯ್.
ಏನು ಸರ್, ಯಾವ ಕಡುಬು? ಹಲ್ವಾಯಿ. ಓ, ತುಂಬ ಐಟಮ್ಸ್ ಇದೆ ಸರ್.
ಹೌದು ಹೌದು, ಸಂಡೇ ಎಸ್ಪೆಷಲಿ ಈ ಥರ ಡಿಫ್ರೆಂಟ್ ಐಟಮ್ಸ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಮತ್ತೆ ಇವಾಗ ನೋಡಿದ್ರು ನಾನು ತುಂಬ ಬೇರೆ ಬೇರೆ ಹೋಟ್ಲ್ಗೆ ಹೋಗ್ತಾ ಇರ್ತೀನಿ. ಮತ್ತೆ ಇಲ್ಲಿ ಹೈಜೀನ್ ತುಂಬ ಮೇಂಟೈನ್ ಮಾಡಿದ್ದಾರೆ. ಇವಾಗ 8 ಇಯರ್ಸ್ 9 ಇಯರ್ಸ್ ರೆಸ್ಟೋರೆಂಟ್ ಅನ್ನೋ ಥರನೇ ಇಲ್ಲ. ಮತ್ತೆ ನಾನು ಇಷ್ಟು ರೆಗ್ಯುಲರ್ ಆಗಿ ಬರಬೇಕಾದ್ರೂ ಒನ್ ಟೈಮ್ ಕೂಡ ನನಗೇನೋ ಫುಡ್ ಇಶ್ಯೂಸು ಸರಿ ಇಲ್ಲ, ಇದು ಸರಿ ಇಲ್ಲ ಅನ್ನೋ ಒಂದು ಎಕ್ಸಾಂಪಲ್ ಕೂಡ ಇಲ್ಲ.
ಆವಾಗ ಏನು ಮಾಡಿದ್ವಿ, ಫ್ರಂಟಿಂದ ಹಾಕಿದ್ರು.
ಅಷ್ಟು ನೀಟಾಗಿ ಮೇಂಟೈನ್ ಮಾಡಿ.
ನೀಟಾಗಿ ಮಾಡ್ತಾರೆ, ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ.
ಹೌದು ಹೌದು.
Thank you sir.
Thank you madam.
Hello sir, ಮೇಲ್ ಈ ಹೋಟೆಲ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
Hello hello. ಹೋಟೆಲ್ ತುಂಬಾ ಚೆನ್ನಾಗಿದೆ ಇಲ್ಲಿ. ಮುಂಚೆ ಈ ರೋಡಲ್ಲಿ ಯಾವುದು ಈ ತರದ ಹೋಟೆಲ್ ಇರಲಿಲ್ಲ. ಅಲ್ಲೊಂದು ಚಿಕ್ಕದ ಹೋಟೆಲ್ ಇತ್ತು. ಅವರು ತುಂಬಾ ಎಕ್ಸ್ಪ್ಯಾಂಡ್ ಮಾಡಲಿಲ್ಲ, ಅಷ್ಟೇ ಇಟ್ಟಿದ್ರು. ಇದು ಬಂದ ಮೇಲೆ ತುಂಬಾ ಇಲ್ಲಿ ಸುತ್ತಮುತ್ತಲು ಇರೋ ಜನಕ್ಕೆ ತುಂಬಾ ಅನುಕೂಲ ಆಯ್ತು. ಎಸ್ಪೆಷಲಿ IT jobs ಅಲ್ಲಿ ಕೆಲಸ ಮಾಡೋರಿಗೆಲ್ಲ, ಈ ರೀಜನ್ ಅಲ್ಲಿ ಸ್ಟೇ ಮಾಡೋರಿಗೆ ತುಂಬಾ ಅನುಕೂಲ ಆಯ್ತು. ಕ್ವಾಲಿಟಿ ಎಲ್ಲ ತುಂಬಾ ತುಂಬಾ ಚೆನ್ನಾಗಿದೆ.
ನಿಮ್ಗೆ ಏನು ಇಷ್ಟ ಇಲ್ಲಿ? ಏನು ತಗೊಳ್ತೀರಾ ಬಂದಾಗೆ?
ಇಲ್ಲಿ ಇಡ್ಲಿ ವಡಾ ಫೇವ್ರೇಟ್ ನಮ್ಗೆ.
ಫೇವ್ರೇಟ್ ಇಡ್ಲಿ ವಡ.
ಸ್ಪೆಷಲಿ ವಡೆ ತುಂಬಾ ಕ್ರಿಸ್ಪಿ ಆಗಿರುತ್ತೆ, ಸಾಂಬಾರು ಸೂಪರ್ ಆಗಿರುತ್ತೆ.
ವಡೆ ಹಾಂ
ಸೊ ಇಡ್ಲಿ ವಡ ಸೂಪರ್ ಆಗಿರುತ್ತೆ. ತುಂಬಾ ಬೇರೆ ಬೇರೆ ವೆರೈಟಿ ಎಲ್ಲ, ದೋಸೆ ವೆರೈಟೀಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಇದೆ.
ಬಟ್ ಜಾಸ್ತಿ ಇಡ್ಲಿ ವಡೆ ಚೆನ್ನಾಗಿರುತ್ತೆ. Thank you. Proper Bagalkot.
Proper ಇಲ್ಲ, ನಮ್ದು ಇಳಕಲ್ಲು ಪ್ರಾಪರ್. ಇಳಕಲ್ ಪ್ರಾಪರ್.
ನಮ್ದು ಮುಧೋಳ್ ತಾಲೂಕು.
ಹಾಂ, ಇಲ್ಲೇ ಇರಲಿ ಪುಟ್ಟ. ನಿಮ್ಗೆ ಯಾವ್ದು ಇಷ್ಟ ಇಲ್ಲಿ ತಿಂಡಿ?
ಇಡ್ಲಿ ವಡ.
ಇಡ್ಲಿ ವಡ. Wow, super. ನಿಮಗೆ ಮೇಡಮ್?
ಇಡ್ಲಿ ವಡೆ.
ಇಡ್ಲಿ ವಡ. ಓ, ಸ್ಪೆಷಲ್ ನೀವು ಇಡ್ಲಿ ವಡಕ್ಕೆ ಇಲ್ಲಿ ಬರ್ತೀರಾ ಅನ್ಸುತ್ತೆ.
ಬರ್ರಿ, ಎಷ್ಟು ಬಂದಿದ್ದು ತೊಗೊಂಡ್ ಬರ್ರಿ, ಚಲೋ.
Wow, gulab jamun super. Dahi vada.
Sir ಗೋಬಿದು.
Sambar ತುಂಬ ಘಮ ಘಮ ಅಂತ ಬರ್ತಿದೆ. ಸಾಂಬಾರ್ ತುಂಬ ಘಮ ಘಮ ಅಂತ ಚೆನ್ನಾಗಿ ಬರ್ತಿದೆ.
ಹಾ, ಹ್ಞೂ ಮೇಡಮ್, ಸಾಂಬಾರ್ ಅದ ಸ್ಪೆಷಲ್ ಆಗಿ ಮಾಡೋದು ನಾವು.
ಹೌದು, ಇಲ್ಲ, ತುಂಬ ನಿಜ ನಿಜ.
ಈ ತರ ಸಾಂಬಾರ್ ಎಲ್ಲೂ ಮಾಡಲ್ಲ ಯಾವ್ದು ಹೋಟ್ಲಲ್ಲೂ.
Wow, super colour. Wow, super super.
ಬೇಕಾ ಬೇಕಾ ಚೆನ್ನಾಗಿದೆ ಬೇಕಾ?
ತುಂಬ ಎಲ್ಲ ಕ್ಲೀನ್ ಮೇಂಟೈನ್ ಮಾಡಿದ್ದೀರಾ, ತುಂಬ ಹೈಜೀನ್ ಇದೆ. ತುಂಬ ಖುಷಿ ಆಯಿತು ನಿಮ್ಮ ಹೋಟೆಲಿಗೆ ಬಂದು.
ಹಾಂ madam, thank you, thank you madam.
ನಿಮ್ಮ ಹೆಸರು ಸರ?
Darshan Kumar ಅಂತ, ಸೆಕೆಂಡ್ ಕುಕ್ಕರು.
ಹೌದಾ?
ಹೌದು, ಸೆಕೆಂಡ್, ಸೌತ್ ಸೆಕೆಂಡ್ ಕುಕ್ಕರು ದರ್ಶನ್ ಅಂತ.
ಹಾಂ, ನೀವು ಫಸ್ಟಾ?
ಇಲ್ಲ ಇಲ್ಲ, ನಮ್ದೆಲ್ಲ ನೋಡ್ಕೊಳ್ಳೋದಿಲ್ಲ, ಎಲ್ಲ ಇನ್ಚಾರ್ಜ್ ಎಲ್ಲ ನಮ್ದೇ.
ಇನ್ಚಾರ್ಜ್ ನಿಮ್ಮದು.
ಹಾ,
ಓಕೆ.
ನಮ್ದು ಮಸಾಲೆ ದೋಸೆ ಇದೆಯಲ್ಲ, ನಾವು ಸ್ಪೆಷಲ್ ಆಗಿ ಮಸಾಲೆ ದೋಸೆ ಏನಂತನೂ ಅಂದ್ರೆ ಎರಡು ಟೈಮ್ ರುಬ್ತೀವಿ, ಒಂದೇ ಟೈಮ್ ರುಬ್ಸಲ್ಲ ಅದನ್ನು.
ಹಾಂ ಹಾಂ ಹಾಂ
ರುಬ್ಸೋದು ಅಂದ್ರೆ ಯಾವ ಥರ ಅಂದ್ರೆ, ನಾವು ಈ ನಾವು ಒಂದು ಐದು ಥರ ಐಟಮ್ ಹಾಕಿ ಅದನ್ನ ರುಬ್ಬಿ ಗಟ್ಟಿ ಮಾಡಿ ಅದನ್ನ ಎರಡೆರಡು ಸಲ, ಬೆಳಿಗ್ಗೆ ಒಂದು ಟೈಮ್ ಹುಳಿ ಬರುತ್ತಂತ ಬೆಳಿಗ್ಗೆ ಒಂದು ಟೈಮ್ ರುಬ್ತೀವಿ, ಸೆಕೆಂಡ್ ಟೈಮ್ ಇನ್ನೊಂದು ಟೈಮ್ ರುಬ್ತೀವಿ, ಅಂದ್ರೆ ಮಧ್ಯಾಹ್ನ ಇನ್ನೊಂದು ಟೈಮ್.
ಹಾಂ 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 ಹಾಂ. ಓಹೋ, ಅದು ಓ ಓ, ಎರಡು ಟೈಮ್ ನೀವು.
ಅಂದ್ರೆ ಅವತ್ತು ಯಾವುದೇ ಕಾರಣಕ್ಕೂ ಹುಳಿ ಬರಲ್ಲ ಅದು. ಎರಡು ಟೈಮ್, ಒಂದು ಬೆಳಿಗ್ಗೆಗೆ ನೈಟ್ ರುಬ್ಬಿರ್ತೀವಿ, ಮಧ್ಯಾಹ್ನಕ್ಕೆ ಮತ್ತೆ ಬೆಳಿಗ್ಗೆ ರುಬ್ಕೊಂತೀವಿ.
ಹಾಂ. ಓ, ಅಂದ್ರೆ ಹುಳಿ ಬರಲ್ಲ ಅಂತ.
ಆ ಹುಳಿ ಬರಲ್ಲ. ಇಲ್ಲ ಅಂದ್ರೆ ಕೆಲವು ಹೋಟ್ಲಾಗೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಕೆಲವು ಕಡೆ ಒಂದೇ ಟೈಮ್ ರುಬ್ಬಿಟ್ಬಿಡ್ತಾರೆ.
ಹ್ಞೂ. ಹಾಂ ಹಾಂ
ಆವಾಗ ಅಂದ್ರೆ ದೋಸೆ ಬರೀ ಹುಳಿ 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 ಬಂದಿರುತ್ತೆ.
ಹಾಂ.
ಅದಕ್ಕೆ ನಮ್ಮ ದೋಸೆಗೆ, ನಮ್ಮ ಇಡ್ಲಿಗೆ, ಇಡ್ಲಿ ವಡೆ ಸಾಂಬಾರ್ಗೆ ತುಂಬಾ ಫೇಮಸ್.
ಅದಕ್ಕೆ ಫೇಮಸ್.
ಹೌದು ಮೇಡಮ್.
ಓಕೆ.